2025 IPL first match ನಮ್ಮ RCB versus CHANAi. ಈಗ ಟಾಸ್ ನಡೀತಿದೆ. ಚೆನ್ನೈ ಅವರು ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿದ್ದಾರೆ. ಧೋನಿ ಅವರು ಸ್ಟ್ರೈಕ್ ಅಲ್ಲಿ, ನಾನ್ ಸ್ಟ್ರೈಕರ್ ಅಲ್ಲಿ ದುಬೆ ಅವರು. ಹಾಗೆ ಮೊದಲ ಬೌಲಿಂಗ್ ಅಲ್ಲಿ ಕೃಣಾಲ್ ಪಾಂಡ್ಯ ಅವರು ಹಾಕುತ್ತಿದ್ದಾರೆ. ಏನಾಗುತ್ತದೆ ಎಂದು ಕಾದು ನೋಡೋಣ. ಮೊದಲ ಬೌಲಿಂಗ್ ಅಲ್ಲಿ 3 ರನ್ ಕೊಟ್ಟಿದ್ದಾರೆ ನಮ್ಮ ಕೃಣಾಲ್ ಪಾಂಡ್ಯ ಅವರು. ಎರಡನೇ ಬಾಲ್ ನಮ್ಮ ಭೂಯಣ್ಣವರು ಎಸೆಯುತ್ತಿದ್ದಾರೆ. ಹೇಗೆ ಹಾಕುತ್ತಿದ್ದಾರೆ ಎಂದು ಕಾದು ನೋಡೋಣ. ಇವರು ಅತ್ಯುತ್ತಮವಾದ ಬೌಲರ್ ಅಂತ ಹೇಳಬಹುದು. ಓ, ಮೇಡಿನ್ ಮಾಡಿದ್ದಾರೆ ನಮ್ಮ ಭೂಯಣ್ಣವರು. ಮೂರನೇ ಬಾಲ್ ನಮ್ಮ ದಯಾಲ್ ಅಣ್ಣವರು ಹಾಕುತ್ತಿದ್ದಾರೆ. ಓ, ಸಿಕ್ಸ್ ಸಿಕ್ಸ್ ಹೊಡಿಸಿದ್ದಾರೆ. ಸ್ವಲ್ಪ ದುಬಾರಿ ಆಗಿದ್ದಾರೆ. ಹಾಗೆ ನಾಲ್ಕನೇ ಬಾಲ್ ನಮ್ಮ ಭೂಯಣ್ಣವರು ಮತ್ತೆ ಹಾಕುತ್ತಿದ್ದಾರೆ. 2 ರನ್ ಕೊಟ್ಟಿದ್ದಾರೆ. ಐದನೇ ಬಾಲ್ ಮತ್ತೆ ದಯಾಲ್ ಅಣ್ಣವರು ಹಾಕುತ್ತಿದ್ದಾರೆ. 1 ರನ್ ಅನ್ನು ಕೊಟ್ಟಿದ್ದಾರೆ. ಈ ಬಾಲ್ ಕಂಟ್ರೋಲ್ ಮಾಡಿದ್ದಾರೆ ಈ ಸಲ. ಈಗ ಚೆನ್ನೈ ತಂಡದ ಸ್ಕೋರ್ 12ಕ್ಕೆ ಏರಿಕೆ. ಈಗ ಆರನೇ ಬಾಲ್ ಮತ್ತೆ ನಮ್ಮ ಭೂಯಣ್ಣನವರು ಎಸೆಯುತ್ತಿದ್ದಾರೆ. ಓ, ಮತ್ತೆ ಕಂಟ್ರೋಲ್ ಮಾಡಿದ್ದಾರೆ. ಇದರಿಂದ ಚೆನ್ನೈ ತಂಡದವರು 12 ರನ್ ಕೊಟ್ಟಿದ್ದಾರೆ. ಇದನ್ನು ನಮ್ಮ RCB ತಂಡ ಬೀಟ್ ಮಾಡುತ್ತಾರೆ ಎಂದು ಕಾದು ನೋಡೋಣ. ಈಗ ಆಟ ಶುರು. ವಿರಾಟ್ ಮತ್ತು ಪಟಿದಾರ್ ಅವರು ಬ್ಯಾಟಿಂಗ್ ಸ್ಟ್ರೈಕ್ ಅಲ್ಲಿ ನಮ್ಮ ವಿರಾಟ್ ಕಾಕ ಅವರು. ಹಾಗೆ ಓ, ಮೊದಲ ಬಾಲಿಗೆ ನಮ್ಮ ಕೊಹ್ಲಿ ಕಾಕ ಅವರು 4 ರನ್ ಅನ್ನು ಹೊಡೆದು ತಂಡದ ಮೊತ್ತವನ್ನು 4ಕ್ಕೆ ಏರಿಸಿದ್ದಾರೆ. ಎರಡನೇ ಬಾಲ್ ಏನಾಗುತ್ತದೆ ಎಂದು ಕಾದು ನೋಡೋಣ. ವಾವ್, ಸಿಕ್ಸ್! ಈ ಸಿಕ್ಸ್ ಅನ್ನು ಹೊಡೆದಿದ್ದಾರೆ ನಮ್ಮ ಕೊಹ್ಲಿ ಕಾಕ ಅವರು. ಈ ವರ್ಷ ನಮ್ಮ ಕೊಹ್ಲಿ ಕಾಕ ಅವರು ಅತ್ಯುತ್ತಮವಾದ ಫಾರ್ಮ್ ಅಲ್ಲಿ ಇದ್ದಾರೆ. ಹಾಗೆಯೇ ಮೂರನೇ ಬಾಲ್ 2 ರನ್ ಹೊಡೆದಿದ್ದಾರೆ. ಇದರಿಂದ ಮ್ಯಾಚ್ ಡ್ರಾ ಆಗಿದೆ. ಈಗ ನಾಲ್ಕನೇ ಬಾಲ್ ಏನು ಮಾಡುತ್ತಾರೆ ಎಂದು ಕಾದು ನೋಡೋಣ. ವಾವ್, ಸಿಕ್ಸ್! ಇದರಿಂದ ಕೇವಲ 4 ಬಾಲಲ್ಲಿ ಮ್ಯಾಚ್ ಮುಗಿಸಿದ್ದಾರೆ. ಹೀಗೆ ರಿಯಲ್ ಲೈಫಲ್ಲಿ ಮ್ಯಾಚ್ ಅಲ್ಲೂ ಒಳ್ಳೆಯ ಪ್ರದರ್ಶನ ತೋರಿಸಲಿ ಎಂದು ಪ್ರಾರ್ಥಿಸೋಣ. ಜೈ RCB. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.